ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ಪಟ್ಟಣದ ತಾಲೂಕು ಆಡಳಿತ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆಯನ್ನು ಅದ್ಧೂರಿಯಾಗಿ ಜರುಗಿತು. ಇಂದು ಬೆಳಗ್ಗೆ ಒಂಬತ್ತು ಗಂಟೆಗೆ I B ಸರ್ಕಲ್ನಿಂದ ಭುವನೇಶ್ವರಿ ತಾಯಿ ಭಾವಚಿತ್ರ ಭವ್ಯ ಮೆರವಣಿಗೆ ಮೂಲಕ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣಕ್ಕೆ ತಲುಪಿತು. ಬಳಿಕ ಎಂಪಿ ಲತಾ ಮಲ್ಲಿಕಾರ್ಜುನ್ ಮಾನ್ಯ ಶಾಸಕರು ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರ ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಶ್ರೀಮತಿ ಮುಮ್ತಾಜ್ ಬೇಗಂ ಉಪನ್ಯಾಸ ನೀಡಿದರು ಹಾಗೂ ತಹಸೀಲ್ದಾರ್ B V Girish Babu, Chandrashekhar Y H ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕು ಪಂಚಾಯತಿ ಎಚ್ ಲೇಪಾಕ್ಷಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರೀಮತಿ ರೇಣುಕಾ ಎಸ್ ದೇಸಾಯಿ, ಪುರಸಭೆ ಮುಖ್ಯ ಅಧಿಕಾರಿಗಳು ಶ್ರೀಮತಿ ಫಾತಿಮಾ ಬಿ ಅಧ್ಯಕ್ಷರು ಪುರಸಭೆ, ಕೆ ಉಚ್ಚಂಗಪ್ಪ ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ನಾಗರಾಜ್ ಗಿರಿಯಜ್ಜಿ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಹಾಗೂ ಇನ್ನು ಅನೇಕರು ಉಪಸ್ಥಿತಿ ಇದ್ದರು. ವರದಿ ಬಿ ಸಲೀಂ ಸಾಬ್ ಉಮಲಗಟ್ಟಿ, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಪನಹಳ್ಳಿ.
ತಮ್ಮ ಕವನದಲ್ಲಿ, ಪಂಚಮುಖ ಅಂತಕ್ಕಂಥ ಕವನದಲ್ಲಿ ಬರೀತಾರೆ, ನೈಜಕ್ಕಿದೆ.
ಪ್ರಸ್ತುತ ರಾಜ್ಯ ರೈಲ್ವೆ ಖಾತೆ ಸಚಿವರಾಗಿರ್ತಕ್ಕಂಥ ಸೋಮಣ್ಣ ಅವರು ಮೊದಲ ಬಾರಿಗೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಕನ್ನಡದಲ್ಲಿ ರೈಲ್ವೆ ಇಲಾಖೆಯ.
ಈ ಕರ್ನಾಟಕವನ್ನ ಅನೇಕ ರಾಜ ಮನೆತನಗಳು ಇವತ್ತು ಆಳಿ ಹೋಗಿದ್ದಾವೆ. ರಾಷ್ಟ್ರಕೂಟ ಇರಬಹುದು, ಹೊಯ್ಸಳ ಇರಬಹುದು, ಕದಂಬ, ಈ ಎಲ್ಲ ರಾಜ ಮನೆತನಗಳು ಕೂಡ ಈ ತಾಯಿ ಭಾಷೆಯನ್ನ ಆರಾಧಿಸಿ ಆ, ಮೆರೆದಿರುವಂತದ್ದು ನಾವು ಇತಿಹಾಸವನ್ನ.
ಸಾಹಿತ್ಯ ಪರಿಷತ್ತು ಸುದೀರ್ಘವಾಗಿ ಶತಮಾನಗಳನ್ನ ದಾಟಿದಂತ ಅತ್ಯಂತ ಪುರಾತನವಾದಂತಹ ಸಂಸ್ಥೆ ಇವತ್ತು ಹರಪನಹಳ್ಳಿಯಲ್ಲಿ.
ಸಭೆ ಸದಸ್ಯರೇ, ಎಲ್ಲ ವೇದಿಕೆ ಮೇಲಿರುವ ಗಣ್ಯರೇ, ಕಸಾಪ ಅಧ್ಯಕ್ಷರೇ, ಕರವೇ ಅಧ್ಯಕ್ಷರೇ ಹಾಗೂ ಎಲ್ಲ ಕನ್ನಡ ಅಭಿಮಾನಿಗಳೇ, ಪತ್ರಿಕಾ ಮಿತ್ರ,
ಎನ್ನೆದೆ ಕನ್ನಡ ಎನೆ ಕಿವಿ ನಿಮಿರುವುದು ಅಂತ. ಸೊ ಕನ್ನಡ ಭಾಷೆ ಅಂದ್ರೆ ಕನ್ನಡ ಅಂತ ಕೇಳಿದ್ರೆ ನಮ್ಗೆ ಕಿವಿ ನೆಟ್ಗಾಗ್ತವೆ. ಸೊ ಇದಕ್ ಮಹತ್ವ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಈಗ ನಾವು ಕನ್ನಡಿಗರಾಗಿ ಕರ್ನಾಟಕದಲ್ಲಿದ್ದೀವಿ ಅಂತಂದ್ರೆ ಅದು ಅಚ್ಚರಿ ಅಲ್ಲ. ನಾವು ಅಷ್ಟು ಆತ್ಮೀಯ ಪ್ರೀತಿ ವಿಶ್ವಾಸ ಇರ್ತದೆ.
ಬರಿ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ.
ಮೊದಲನೇದಾಗಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ಹರಪನಹಳ್ಳಿ ಹೇಗಿತ್ತಂದ್ರೆ ಒಂದು ಹಬ್ಬದ ವಾತಾವರಣ ಇತ್ತು.